ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ನಿಮ್ಮ ಸಂದೀಪ್ ಗೌಡ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಮ್ಮ ಬೇಲೂರು ಹಳೆಬೀಡು ಹೊಯ್ಸಳ ಉತ್ಸವದ ಬಗ್ಗೆ ಒಂದು ಧ್ವನಿ ಎತ್ತಣ ಅಂತ ವೀಕ್ಷಕರೇ. ಏನಕ್ಕೋಸ್ಕರ ಈ ಧ್ವನಿ ಬೇಕು, ಪ್ರತಿಯೊಬ್ಬರು ಏನಕ್ಕೋಸ್ಕರ ಅವರ ವಾಯ್ಸ್ನ ರೈಸ್ ಮಾಡಬೇಕು ಅಂತ ಹೇಳಿದ್ರೆ ವೀಕ್ಷಕರೇ, ನೀವು ಹಂಪಿ ಉತ್ಸವ ನೋಡ್ಬೋದು, ಬೇರೆ ಬೇರೆ ವಿಜಯನಗರ ಉತ್ಸವ ನೋಡ್ಬೋದು, ಬೇರೆ ಬೇರೆ ಉತ್ಸವಗಳನ್ನ, ಮೈಸೂರಲ್ಲಿ ದಸರಾ, ಈ ಥರ ಎಲ್ಲ ಉತ್ಸವಗಳನ್ನ ಮಾಡ್ತಿರ್ತಾರೆ. ಏನಕ್ಕೆ ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಈ ಒಂಥರ ಹಿಸ್ಟ್ರಿ ಥರ ಇದ್ದಾವೆ, ಬೇರೆಯವರಿಗೆ ನಾವು ತಿಳಿಸ್ಕೊಡ್ಬೇಕು. ನಮ್ಮ ಕಲೆ ಆಗಲಿ, ನಮ್ಮ ಸಂಸ್ಕೃತಿ ಆಗಲಿ, ಪ್ರತಿ ಒಂದನ್ನು ನಾವು ಎತ್ತಿ ಹಿಡಿಬೇಕು. ಅದಕ್ಕೋಸ್ಕರ ಈ ದೊಡ್ಡ ಈ ಮೈಸೂರು ದಸರಾ ಆಗಲಿ, ಅಲ್ಲಿರೋ ಅರಮನೆ ಆಗಲಿ, ಒಡೆಯರ್ ಇದಾಗಲಿ, ಪ್ರತಿ ಒಂದನ್ನು ಹೆರಿಟೇಜ್ ಸೈಟ್ ಸಿ ಯಾವ್ಯಾವ ನಮ್ಮ ದೇವಸ್ಥಾನಗಳಾಗಲಿ, ನಮ್ಮ ಪ್ಲೇಸ್ಗಳಾಗಲಿ ವರ್ಲ್ಡ್ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಡೆ ಸೇರಿದವಲ್ಲ, ಅವೆಲ್ಲವನ್ನೂ ವೀಕ್ಷಕರೇ ನಾವು ಸೆಲೆಬ್ರೇಟ್ ಮಾಡಬೇಕು, ನಮಗೆ ಪ್ರೈಡ್ ಇರಬೇಕು. ಹಾಗೇನೆ ನಮ್ಮ ಬೇಲೂರು ಹಳೆಬೀಡು ಕೂಡ ಒಂಥರ ಪ್ರೈಡ್ ಮೂಮೆಂಟು ಕರ್ನಾಟಕಕ್ಕೆ. Because ಆ ಬೇಲೂರು ಹಳೆಬೀಡು, ಬೇಲೂರು ಚೆನ್ನಕೇಶವ ಟೆಂಪಲ್ ಆಗಲಿ, ಹಳೆಬೀಡು ಹೊಯ್ಸಳೇಶ್ವರ ಟೆಂಪಲ್ ಆಗಲಿ, ಅವೆರಡೂ ವರ್ಲ್ಡ್ನ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿರುವಂತಹ ದೇವಸ್ಥಾನಗಳು ವೀಕ್ಷಕರೇ. ಅವು ಅಲ್ಲಿನ ಕಲೆ ಆಗಲಿ ಅಥವಾ ಅಲ್ಲಿನ ಸಂಸ್ಕೃತಿ ಆಗಲಿ ನಾವು ಸ್ಪ್ರೆಡ್ ಮಾಡಬೇಕು. ಅದು ಹೇಗೆ ಸ್ಪ್ರೆಡ್ ಮಾಡಬೇಕು? ಈ ಸೆಲೆಬ್ರೇಟು ಈಗ ಅಂದರೆ ನಾವು ಹೊಯ್ಸಳ ಮಹೋತ್ಸವ ಅಂತ ಮಾಡಿ ಅಲ್ಲಿನ ಕಲೆ ಆಗಲಿ, ಆ ಶಿಲ್ಪಕಲೆಗಳಿಗೆ ಏನು ಯಾವ್ಯಾವ ಥರ ಕಲೆಗಳನ್ನ ನಾವು ನಮ್ಮ ಕಲೆಗಳನ್ನ ಬೇರೆಯವರಿಗೆ ತೋರಿಸ್ತೀವಿ, ಅದನ್ನು ನಾವು ಆ ಮಹೋತ್ಸವ ಮುಖಾಂತರ ಪ್ರತಿ ವರ್ಷನೂ ಮಾಡ್ತಾ ಇದ್ವಿ. ಅಂದರೆ last two thousand fifteen sixteen ಅಲ್ಲಿ ಅವಾಗ ಲಾಸ್ಟ್ ನಡೆದಿದ್ದು ಈ ಹೊಯ್ಸಳ ಮಹೋತ್ಸವ ವೀಕ್ಷಕರೇ. ಆ ಹೊಯ್ಸಳ ಮಹೋತ್ಸವ ಇನ್ನೂ ಎಂಟು ವರ್ಷ ಆಯಿತು, ಒಂದು ಸರಿನೂ ಕೂಡ ಆಗಿಲ್ಲ. ಹಾಗೇನೆ ಹೀಗೆ ಆದರೆ ನಮ್ಮ ಬೇಲೂರು ಮತ್ತು ಹಳೆಬೀಡು ದೇವಸ್ಥಾನಗಳನ್ನು ಕೂಡ ನಾವು ಮರಿಬೇಕಾಗುತ್ತೆ ವೀಕ್ಷಕರೇ. ಅಂದರೆ ಜನಗಳು ಸಹ ಬೇಲೂರು ಅಂದ್ರೆ ಏನು, ಚೆನ್ನಕೇಶವ ಸ್ವಾಮಿ ಟೆಂಪಲ್ ಹೇಗೆ ಬಿಲ್ಡ್ ಆಯಿತು, ಯಾವಾಗ ಅದನ್ನ ಪ್ರತಿಷ್ಠಾಪನೆ ಮಾಡಲಾಯಿತು, ಯಾರು ಆಳ್ವಿಕೆ ನಡೆಸಿದ್ದು, ಅದ್ರ ಕಲೆ ಏನು, ಅದ್ರ ಸಂಸ್ಕೃತಿಗಳೇನು, ಅದ್ರ ಆರ್ಕಿಟೆಕ್ಚರ್ ಯಾವ ಥರ ಇದೆ, ಅವೆಲ್ಲ ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿಲ್ಲ ಅಂದರೆ ಅವು ಯುನೆಸ್ಕೋ ಪಟ್ ಯುನೆಸ್ಕೋ ಪಟ್ಟಿಯಲ್ಲಿ, ವರ್ಲ್ಡ್ ಯುನೆಸ್ಕೋ ಪಟ್ಟಿಯಲ್ಲಿ ಇರೋದಕ್ಕೂ ಕೂಡ ವೇಸ್ಟ್ ವೀಕ್ಷಕರೇ. ಹಾಗಾಗಿ ನಮ್ಮ ಕಲೆ ಮತ್ತು ನಾವು ಸಂಸ್ಕೃತಿ, ನಮ್ಮ ದೇವಸ್ಥಾನಗಳಾಗಲಿ, ನಮ್ಮ ಪ್ರಸಿದ್ಧ ಏನಿದೆ ನಮ್ಮ ಇದು, ಅದನ್ನೆಲ್ಲ ನಾವು ಎಕ್ಸ್ಪೋಸ್ ಮಾಡಲೇಬೇಕು. ಹಾಗಾದರೆ ಮಾತ್ರ ಅವು ಮುಂದಿನ ಪೀಳಿಗೆಗೂ ಬೆಳೆಯೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಅವು ಮುಂದೆ ಹೋಗ್ತಾ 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 ಈಗ ಯಾಗ ಮನುಷ್ಯ ಹೋಗ್ತಾ ಹೋಗ್ತಾ ಕೆಟ್ಟನಾಗ ಹೋಗ್ತಾರಲ್ಲ, ಆ ಥರ ಅವನ್ನೆಲ್ಲ ಮರೆತು ವೀಕ್ಷಕರೇ, ಅವು ಬೇಲೂರು ಅಂದರೆ ಏನು ಅನ್ನೋ ಥರ ಆಗುತ್ತೆ, ಹಳೆಬೀಡು ಅಂದರೆ ಏನು ಅನ್ನೋ ಥರ ಆಗುತ್ತೆ. ಹಾಗಾಗಿ ನಾವೆಲ್ಲ ಪ್ರತಿಯೊಬ್ಬರು ಕರ್ನಾಟಕದವರು ಎಲ್ಲರೂ ಪ್ರತಿಯೊಬ್ಬರು ನಾವು ಬೇಲೂರರು ಅಂತ ಬೇಲೂರು ರೈಸ್ ಮಾಡಬೇಕು ಅಂತಿಲ್ಲ, ಪ್ರತಿಯೊಬ್ಬ ಕರ್ನಾಟಕದವರು ಕರ್ನಾಟಕದಲ್ಲಿ ಯಾವ್ಯಾವ ಹಿಸ್ಟ್ರಿ ಪ್ಲೇಸ್ಗಳಾಗಲಿ, ದೇವಸ್ಥಾನಗಳು ಏನೇನು ನಮ್ಮ ವರ್ಲ್ಡ್ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಆಗಿದಾವೆ, ಆ ವರ್ಲ್ಡ್ ಹೆರಿಟೇಜ್ ಸೈಟಲ್ಲಿ ಬಂದಿದ್ದಾವೆ, ಅವೆಲ್ಲನೂ ನಾವು ಸೆಲೆಬ್ರೇಟ್ ಮಾಡಲೇಬೇಕು ವೀಕ್ಷಕರೇ. ಹಾಗಾಗಿ ಆ ಸೆಲೆಬ್ರೇಷನ್ ಮಾಡೋಕ್ಕೋಸ್ಕರ ವೀಕ್ಷಕರೇ, ನಾವು ಇಂಥ ಮಹೋತ್ಸವಗಳನ್ನ ವರ್ಷಕ್ಕೊಂದ್ಸರಿನಾರು ಮಾಡ್ತಾನೆ ಇರಬೇಕು. ಈ ಥರ ಮಾಡಿದ್ರೆ ಮಾತ್ರ ಇದು ಸ್ಪ್ರೆಡ್ ಆಗ್ತಾ ಹೋಗೋದು, ತುಂಬ ಜನ ಬರ್ತಾ ಹೋಗ್ತಾರೆ. ಈಗ ಮೈಸೂರು ದಸರಾಕ್ಕೆ ಬೇರೆ ಬೇರೆ ಕಂಟ್ರಿ ಪೀಪಲ್ ಎಲ್ಲ ಏನಕ್ಕೆ ಬರ್ತಾರೆ? ಆ ದಸರಾನ ಈ ಥರ ಸೆಲೆಬ್ರೇಟ್ ಮಾಡಿ, ಕಲೆನ ಈ ಥರ ಸೆಲೆಬ್ರೇಟ್ ಮಾಡ್ತಾ ಇರೋಕ್ಕೋಸ್ಕರ ಏನಾದ್ರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅಲ್ಲಿರೋದನ್ನೆಲ್ಲ ಕಲ್ಚರ್ ಆಗಲಿ, ಕಲೆ ಆಗಲಿ, ಅಲ್ಲಿರೋ ಪ್ಲೇಸ್ಗಳನ್ನ ತೋರ್ಸೋದಾಗ್ಲಿ, ಅವಾಗ ಅವರಿಗೆ ಗೊತ್ತಾಗುತ್ತೆ ಏನು ಪ್ಲೇಸು ಯಾವ ಥರ ಅಂತ. ಹಾಗೇನೆ ನಾವು ಈ ಬೇಲೂರು ಹಳೆಬೀಡುಗಳನ್ನೂ ಎಲ್ಲ ನಾವು ಈ ಥರ ಕಲ್ಚರಲ್ ಆಗಲಿ, ಕಲೆಗಳನ್ನಾಗಲಿ ನಾವು ತೋರಿಸ್ಲಿಲ್ಲ ಬೇರೆಯವರಿಗೆ ಅಂದರೆ ಹೇಗೆ ಗೊತ್ತಾಗುತ್ತೆ? ನಾವು ಸ್ಪ್ರೆಡ್ ಮಾಡಬೇಕು, ಅವೇರ್ನೆಸ್ ಮೂಡಿಸ್ಬೇಕು. ಹಾಗಾಗಿ ನಾನೊಂದು ವಿಡಿಯೋ ಮಾಡ್ತಿದ್ದೀನಿ. ನಾನು ಒಂದು ಆರ್ಟಿಕಲ್ ಓದಿದ್ದು ವೀಕ್ಷಕರೇ, ನಮಗೂ ಇದು ಅಷ್ಟು ಐಡಿಯಾ ಇರ್ತಿರ್ಲಿಲ್ಲ. ನಾನು ಒಂದು ಆರ್ಟಿಕಲ್ ಓದ್ತಾ ಓದ್ತಾ ನನಗೂ ಐಡಿಯಾ ಬಂತಿದ್ದು ಆ್ಯಕ್ಚುಲಿ. ಈ ಥರ ಸೆಲೆಬ್ರೇಟ್ ನಾವು ಬೇಲೂರು ಇದರಲ್ಲಾಗಿ ಎಷ್ಟು ಫೇಮಸ್ ಟೆಂಪಲ್ಗಳು, ಅದ್ರ ಹಿಸ್ಟ್ರಿನೇ ಒಂಥರ ರೋಮಾಂಚನ. ಆ ಆರ್ಕಿಟೆಕ್ಚರು ನಮ್ಗೆ ಕರೆಯೋದೇ ಬೇ ಶಿಲ್ಪಕಲೆಗಳ ತವರೂರು ಅಂತಲೇ ಕರೆಯೋದು ಈ ಬೇಲೂರು ಹಳೆಬೀಡಿನ ವೀಕ್ಷಕರೇ. ಅಷ್ಟು ಆರ್ಕಿಟೆಕ್ಚರ್ ಬೇಲೂರಾಗಲಿ, ಹಳೆಬೀಡಾಗಲಿ, ಸೋಮನಾಥ್ಪುರ ಆಗಲಿ, ಇವನ್ನೆಲ್ಲ ಆಳ್ವಿಕೆ ಮಾಡಿದ್ರು ವಿಷ್ಣುವರ್ಧನ ಟೈಮ್. ಆ ಟೈಮಲ್ಲಿ ಆಳ್ವಿಕೆ ಮಾಡಿ ಕನ್ಸ್ಟ್ರಕ್ಟ್ ಮಾಡಿರೋದು ಹೊಯ್ಸಳ ಹೆರಿಟೇಜ್ ಅಂದರೆ ಹೊಯ್ಸಳ ಸಾಮ್ರಾಜ್ಯದವರು ಇದು ಮಾಡಿರೋದು ಆ ಆರ್ಕಿಟೆಕ್ಚರ್ನ. ಆ ಶಿಲ್ಪಕಲೆಗಳ ತವರೂರ್ನೇ ನಾವು ಆ ಕಲೆದಾಗಲಿ, ಆ ಟೆಂಪಲ್ ಇದಾಗಲಿ ನಾವು ಏನಾದ್ರು ಸ್ಪ್ರೆಡ್ ಮಾಡಲಿಲ್ಲ ಅಂದರೆ ಹೇಗೆ ಎಲ್ಲರಿಗೂ ಗೊತ್ತಾಗುತ್ತೆ? ಅಥವಾ ಯಾವ ಥರ ಇದು ಗೊತ್ತಾಗಲಿಲ್ಲ ಅಂದರೆ ಇದನ್ನ ಮುಂದೆ ಯಾವ ಥರ ಮರೆತು ಮರ್ಕೋಬೇಕಾಗುತ್ತೆ, ಎಲ್ಲರೂ ಮರಿಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನ ರೈಸ್ ಮಾಡಲೇಬೇಕು ವೀಕ್ಷಕರೇ. ನಮ್ಮ ಬೇಲೂರು ಹಳೆಬೀಡು, ಬೇಲೂರು ಕ್ರಿಸ್ತಶಕ ಸಾವಿರದ ನೂರ ಹದಿನೇಳು ಮಾರ್ಚ್ ಹತ್ತರಲ್ಲಿ ಚೆನ್ನಕೇಶವ ಪ್ರತಿಷ್ಠಾಪನೆ ಆಗಿದ್ದು. ಅದಾದ್ಮೇಲೆ ಕ್ರಿಸ್ತಶಕ one one twenty Hoysaleshwara December ten ಅವಾಗ ಇದು ಹಳೆಬೀಡು ಇದಾಗಿದ್ದು. ಆ ಕಾಲದಲ್ಲಿ ವಿಷ್ಣುವರ್ಧನ ಆಳ್ವಿಕೆ ಮಾಡೋದ್ರಲ್ಲಿ ಹೊಯ್ಸಳೇಶ್ವರ ಇದು ಥೀಮಲ್ಲಿ ಅವರು ಇದನ್ನೆಲ್ಲ ಕನ್ಸ್ಟ್ರಕ್ಟ್ ಮಾಡಿರೋದು, ಈ ಆರ್ಕಿಟೆಕ್ಚರ್ ಬಿಲ್ಡ್ ಮಾಡಿರೋದು. ಈ ಈ ಟೆಂಪಲ್ಗಳನ್ನ ನಾವು ಇಂಥ ಟೆಂಪಲ್ಗಳನ್ನೇ ನಾವು ಪ್ರಚಾರ ಮಾಡಲಿಲ್ಲ, ತೋರಿಸ್ಲಿಲ್ಲ, ಸ್ಪ್ರೆಡ್ ಮಾಡಲಿಲ್ಲ, ಈ ಕಲೆಗಳಾಗಲಿ, ಆರ್ಕಿಟೆಕ್ಚರ್ ಆಗಲಿ, ಸಂಸ್ಕೃತಿನ, ಕಲ್ಚರ್ನ ನಾವು ಸ್ಪ್ರೆಡ್ ಮಾಡಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ಸಿ ಈ ಥರ ನಾವು ಇದನ್ನೆಲ್ಲ ಮಾಡ್ತಾ ಹೋದ್ರೆ ನಮ್ಮ ಮುಂದಿನ ಪೀಳಿಗೆಗಳಿಗೂ ಕೂಡ ಈ ಟೆಂಪಲ್ಗಳ ಹಿಸ್ಟ್ರಿ ಆಗಲಿ, ಅವೆಲ್ಲ ಪ್ರತಿಯೊಬ್ಬರಿಗೂ ಧರ್ಮಗಳಾಗಲಿ, ಪ್ರತಿಯೊಬ್ಬರ ಬಗ್ಗೆ ಇಂಟ್ರೆಸ್ಟ್ ಬರೋದು. ಇಲ್ಲ ಅಂದರೆ ಅವರವರೇ ಅವ್ರು ಇಂಥದ್ರ ಬಗ್ಗೆ ಎಲ್ಲ ಮರ್ತ್ಕೊಂಡ್ಬಿಡ್ತಾರೆ. ಇದ್ರ ಬಗ್ಗೆ ಯಾರು ಮುಂದೆ ವಾಯ್ಸು ರೈಸ್ ಮಾಡಲ್ಲ, ಏನು ಸ್ಪ್ರೆಡ್ಡು ಮಾಡಲ್ಲ, ಏನು ಮಾಡಲ್ಲ. ಹಾಗಾಗಿ ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ನಮ್ಮ ಕಲೆ ಆಗಲಿ, ನಮ್ಮ ಸಂಸ್ಕೃತಿ ಆಗಲಿ, ನಮ್ಮ ಭಾಷೆ ಆಗಲಿ ನಾವೇ ಪ್ರೀತಿಸ್ತಾ ಇದ್ರೆ ಇನ್ಯಾರು ಪ್ರೀತಿಸ್ತಾರೆ? ಹಾಗಾಗಿ ಪ್ರತಿಯೊಬ್ಬರೂ ವೀಕ್ಷಕರೇ, ನನ್ನ ಚಾನಲ್ ಯಾರು ನೋಡ್ತಿದ್ರೆ, ಈ ವಿಡಿಯೋ ನೋಡ್ತೀರಾ, ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ನೀವು ಕೂಡ ಕಮೆಂಟ್ಸ್ ಮಾಡಿ, ರೈಸ್ ಮಾಡಿ, ಶೇರ್ ಮಾಡಿ. ಇದನ್ನ ಪ್ರತಿಯೊಬ್ಬರಿಗೂ ರೀಚ್ ಆಗಲಿ, ಪ್ರತಿ ವರ್ಷನೂ ಸೆಲೆಬ್ರೇಟ್ ಮಾಡಲಿ. ಸಿ, ಗೌರ್ನಮೆಂಟ್ಗಳು ಬೇರೆ ಬೇರೆ ಅವು ಇವು ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತ ತುಂಬ ಮಾಡ್ತಾರೆ, ಅವಕ್ಕೆಲ್ಲ ದುಡ್ಡು ವೇಸ್ಟ್ ಮಾಡ್ತಾ ಇರ್ತಾರೆ. ಅನ್ನೆಸೆಸರಿ ಕಾರ್ಯಕ್ರಮ ಅವರುಗಳು ಪಕ್ಷ ಬೆಳೆಸ್ಕೊಳಕ್ಕೋಸ್ಕರ ಅದು ಮಾಡ್ತಾ ಇರ್ತಾರೆ. ಇಂಥ ಉತ್ಸವ ಮಾಡಿದರೆ ನಮ್ಮ ಕರ್ನಾಟಕ ಬೆಳೆಯುತ್ತೆ, ಆ ಸಿಟಿ ಬೆಳೆಯುತ್ತೆ, ಬೇಲೂರು ಬೆಳೆಯುತ್ತೆ, ಬೇಲೂರು ಬೆಳೆದ್ರೆ ಹಾಸನ್ ಬೆಳೆಯುತ್ತೆ, ಹಾಸನ್ ಬೆಳೆದ್ರೆ ಕರ್ನಾಟಕ ಬೆಳೆಯುತ್ತೆ, ಕರ್ನಾಟಕ ಬೆಳೆದ್ರೆ ಕರ್ನಾಟಕ ಬೆಳೆದ್ರೆ ಇಂಡಿಯಾ ಬೆಳೆಯುತ್ತೆ. ಹಾಗೇನೆ start from the village grow. ನೀವು ಕೆಳಗಡೆ ಲೆವೆಲಿಂದ ಹೋದರೆ ಮಾತ್ರ ಎಲ್ಲ ಕಂಟ್ರಿ ಆಗಲಿ, ಸ್ಟೇಟ್ ಆಗಲಿ, ಡಿಸ್ಟಿಕ್ ಆಗಲಿ ಉದ್ಧಾರ ಆಗಕ್ಕೆ ಸಾಧ್ಯ ವೀಕ್ಷಕರೇ. ಇಲ್ಲ ನಾನು ಬರೀ ಫ್ರೀಯಾಗೇ ಕೊಡ್ತೀನಿ, ಇಲ್ಲ ನಾನು ಸಮ ಇದನ್ನು ಮಾತ್ರ ಮಾಡ್ಕೊಂಡು ಹೋಗ್ತೀನಿ, ಇವೆಲ್ಲ ಮರೆಸ್ತೀನಿ ಅಂದರೆ ನೋ ಇದಾಗಲಿ. ನೀನು ಇಪ್ಪತ್ತು ವರ್ಷ ಹೋದ್ರೂ ಏನು ಪ್ರಾಬ್ಲಮ್ ಇಲ್ಲ. ಒಬ್ಬೊಬ್ಬರು ಅದೇ ರಾಜಕೀಯ ವ್ಯಕ್ತಿಗಳು ಇಪ್ಪತ್ತು ವರ್ಷ ಗೆದ್ದಿರ್ತಾರೆ, ಇಪ್ಪತ್ತು ವರ್ಷ ಗೆದ್ದಿರ್ತಾರೆ. ಏನು ಗೆದ್ದು ಏನು ಮಾಡಿದೆ? ಇಪ್ಪತ್ತು ವರ್ಷ ಗೆದ್ದೆ ನೀನು ಸತ್ತೆ ಅಷ್ಟೇ. ಸಿ, ಇಂಥವನ್ನೆಲ್ಲ ಮಾಡಿ ಪ್ರತಿ ವರ್ಷನೂ ಸೆಲೆಬ್ರೇಟ್ ಮಾಡಿ ಇಂಥವಕ್ಕೆಲ್ಲ ನೀವು ಇನ್ವೆಸ್ಟ್ ಮಾಡಿ ಸಪೋರ್ಟ್ ಮಾಡ್ತಾ ಹೋದರೆ ಜನಗಳಿಗೂ ಥರ ಉತ್ಸಾಹ ಬರುತ್ತೆ, ಇದ್ರ ಬಗ್ಗೆ ಎಲ್ಲ ಆಸಕ್ತಿ ಇನ್ನೂ ಬೆಳೆಯುತ್ತೆ ವೀಕ್ಷಕರೇ. ಹಾಗಾಗಿ ಪ್ರತಿಯೊಬ್ಬರು ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ರೋ ಪ್ರತಿಯೊಬ್ಬರೂ ಪ್ಲೀಸ್ ರೈಸ್ ಮಾಡಿ. Twenty twenty six almost twenty twenty six March April ಈ ಉತ್ಸವ ನಡಿಬೇಕು ವೀಕ್ಷಕರೇ. ಹಾಗಾಗಿ ನಾನು ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. ಇನ್ನೊಂದು ಏನು ಪ್ಲಾನ್ ಮಾಡಿದ್ರು ಅಂದರೆ ಬೇಲೂರು ಹಳೆಬೀಡು ಒಂದು ಹೆರಿಟೇಜ್ ಸೈಟ್ ಥರ ಕನ್ಸ್ಟ್ರಕ್ಟ್ ಮಾಡಬೇಕು ಒಂದು ಐವತ್ಮೂರು ಎಕರೆಲಿ ಅಂತ ಮಾಡಿ ಇಟ್ಟಿರಂತೆ ಪ್ಲ್ಯಾಂಡು. ಅದು ಒಂದು ಹತ್ತು ಇಪ್ಪತ್ತು ಹತ್ತು ಹದಿನೈದು ವರ್ಷ ಆಯಿತು, ಅದನ್ನು ಕೂಡ ಮಾಡಿಲ್ಲ. ಈ ಥರ ಎಲ್ಲ ಇಂಥವನ್ನ ಪ್ಲಾನ್ ಮಾಡಿ ಮಾಡಬೇಕು ವೀಕ್ಷಕರೇ. ಇಂಥ ಹೆರಿಟೇಜ್ ಸೈಟ್ನ ನೀವು ಪ್ಲಾನ್ ಮಾಡಿ ಮಾಡಿದ್ರೆ ಜನಗಳು ತುಂಬ ಜಾಸ್ತಿ ಬರ್ತಾರೆ, ಬೇರೆ ಕಂಟ್ರಿಯರಾಗಲಿ ಬೇರೆ ಸ್ಟೇಟರಾಗಲಿ ಆ ಥರ ಬೇರೆಯವರೆಲ್ಲ ಬಂದು ಹೋಗೋದ್ರಿಂದ ನಮ್ಮ ಸ್ಟೇಟ್ಗಳು ಬೆಳೀತವೆ ಅಥವಾ ನಮ್ಮ ಡಿಸ್ಟಿಕ್ಗಳು ಆ ಪ್ರ ತಾಲೂಕುಗಳು ಬೆಳೀತವೆ ವೀಕ್ಷಕರೇ. ಅದನ್ನು ನಾವು ನೋಡ್ತಾ ಹೋಗಬೇಕು. ನೀವು ಡೈರೆಕ್ಟಾಗಿ ನಾನು ಸಿಟಿನ ಬೆಳೆಸ್ತೀನಿ ಅಂದರೆ ಯಾವುದು ಡೆವಲಪ್ಮೆಂಟ್ ಆಗಲ್ಲ. ಮೇಯ್ನ್ ನೀವು ತಾಲೂಕ್ ಲೆವೆಲಲ್ಲಿ, ಡಿಸ್ಟಿಕ್ ಲೆವೆಲಲ್ಲಿ ಡೆವಲಪ್ಮೆಂಟ್ ಕಂಡ್ರೆ ಮಾತ್ರ ರಾಜ್ಯ ಲೆವೆಲಲ್ಲಿ ಡೆವಲಪ್ಮೆಂಟ್ ಕಾಣಿಸ್ತವೆ. ಹಾಗಾಗಿ ಅದೊಂದು ಸ್ಮಾಲ್ ರೈಸ್ ವಾಯ್ಸ್ ಮಾಡೋಣ ಪ್ರತಿಯೊಬ್ಬರಿಗೂ. ಈ ನಮ್ಮ ಹೊಯ್ಸಳ ಮಹೋತ್ಸವ, ಈ ಹೊಯ್ಸಳ ಉತ್ಸವ ಅಂದ್ರೆ ಅದೊಂಥರ ನಮ್ಮ ಹೆಮ್ಮೆ ಇದ್ದಂಗೆ. ಅದನ್ನು ನಾವೇ ಅದನ್ನು ನಾವು ಸೆಲೆಬ್ರೇಟ್ ಮಾಡದಿದ್ರೆ ಇನ್ಯಾರು ಸೆಲೆಬ್ರೇಟ್ ಮಾಡ್ತಾರೆ? ಹಾಗಾಗಿ ಇದನ್ನೆಲ್ಲ ಪ್ರತಿಯೊಬ್ಬರು ಪ್ರತಿ ವರ್ಷವೂ ಗೌರ್ನಮೆಂಟು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ನಾನೊಂದು ವಿಡಿಯೋ ಮಾಡಿದ್ದೀನಿ ವೀಕ್ಷಕರೇ. ಪ್ರತಿಯೊಬ್ಬರು ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ, ನೀವು ವಾಯ್ಸ್ ರೈಸ್ ಮಾಡಿ, ಕಮೆಂಟ್ಸ್ ಮಾಡಿ ವೀಕ್ಷಕರೇ. Thank you so much guys, take care, thank you.